ಕಲಬುರಗಿ ಜಿಲ್ಲೆಯ ಕಮಲಾಪೂರ ತಾಲೂಕಿನ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಮಲಾಪೂರ ತಾಲೂಕು ಘಟಕದ ಅಧ್ಯಕ್ಷ ಪರಮೇಶ್ವರ್ ಓಕಳಿಯವರ 25ನೇ ವಿವಾಹ ವಾರ್ಷಿಕೋತ್ಸವ ನಿಮಿತ್ತ ದಂಪತಿಗಳಿಗೆ ವಿವಿಧ ಮುಖಂಡರು ಶುಭಾಶಯಗಳನ್ನು ಕೋರಿದರು.
ನಿಮ್ಮದು ಆಗ್ಯದ. ಆಕೆ ಕೇಕ್ ತಿನ್ನೋದ್ರ ಝೂಮ್ತು.
ನೀ ತಿನ್ಸೋದಾಯ್ತಂದ್ರೆ ಓದ್ತೆ ಆಮೇಲೆ.
ಅಲ್ಲಿ ಇರ್ತಾನೆ ನಮ್ಮದು ಮೇಡಮ್ ಇಲ್ಲ
ತಿನ್ಸಬ್ರಿ, ಬರ್ರಿ ತಿನ್ಸನ್ರಿ.
ಏ ಅವರು.
ಶಾಣು ಇಲ್ಲ.
ರೈಟ್.
ನಮ್ಮಲ್ಲಿ ಮುಖಂಡ ಅಂದ್ರೆ
ಸರಿ ಶಾಣು.
ಐದು ಹಚ್ರಿ ಇದಕ್ಕೆ.
ನೀ ಹಚ್ಚ, ಅವ್ರು ಸರ್ ಹಚ್ಬಾರ್ದು, ನೀ ಹಚ್ಬಾರ್ದು.
ರೈಟ್.
ಸರ್, ಮೇಡಮ್ ಇಲ್ಲ ಇದೆ ಸರ್. ಮೇಡಮ್.
ಹ್ಯಾಪಿ ಬರ್ತ್ಡೇ ಅಂದ್ರೆ ಬರ್ತದೆ ಹೇಳಕ್.
ಈ ಸಂದರ್ಭದಲ್ಲಿ ಪ್ರಶಾಂತ್ ಮಾನ್ಕಾರ್, ಸಂತೋಷ್ ರಾಂಪುರ್, ಮಲ್ಲಿನಾಥ್ ಹಳ್ಳ, ಸುನೀಲ್ ಮಾಳ್ಗೆ, ಶರಣು ಕುಂಬಾರ್, ಸುಭಾಷ್ ಓಕಳಿ, ಭೀಮಾಶಂಕರ್ ಹಾಗೂ ಡಾಕ್ಟರ್ ತೀರ್ಥಕುಮಾರ್ ಬೆಲ್ಕೋಟ್ ಸೇರಿದಂತೆ ಅನೇಕರು ಹಾಜರಿದ್ದು ಶುಭ ಹಾರೈಸಿದರು.
ತಿನ್ಸಬ್ರಿ, ಬರ್ರಿ ತಿನ್ಸನ್ರಿ.
ಏ ಅವರು.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ. ಕತ್ತಲಾದ ನಿಮ್ಮ ಜೀವನಕ್ಕೆ ಬೆಳಕಾಗಿ ಕಾಣುವುದೇ ಜ್ಯೋತಿಷ್ಯ ಶಾಸ್ತ್ರ. ಶ್ರೀ ಚಾಮುಂಡೇಶ್ವರಿ ದೇವಿ ಉಪಾಸಕರು ಹಾಗೂ ಭಾರತದ ಪ್ರಖ್ಯಾತ ಜ್ಯೋತಿಷ್ಯರಾದ ಪಂಡಿತ್ ಶ್ರೀಕಾಂತ್ ಜೋಶಿ ಇವರು ನಿಮ್ಮ ಹಸ್ತರೇಖೆ, ಜಾತಕ, ಭಾವಚಿತ್ರ ನೋಡಿ ನಿಮ್ಮ ಜೀವನದ ಭವಿಷ್ಯವನ್ನು ಹೇಳುತ್ತಾರೆ. ವಿದ್ಯೆ, ಉದ್ಯೋಗ, ಮದುವೆ, ಸಂತಾನ, ವಿದೇಶ ಪ್ರಯಾಣ, ಕೋರ್ಟು ಕಚೇರಿ, ಸತಿಪತಿ ಕಲಹ, ಸಾಲಬಾಧೆ, ಇನ್ನೂ ನಿಮ್ಮ ಜೀವನದ ಸರ್ವ ಸಮಸ್ಯೆಗಳಿಗೆ ಶಾಸ್ತ್ರೋಕ್ತವಾಗಿ ಪರಿಹಾರ ಇಂದೇ ಭೇಟಿ ಕೊಡಿ. ವಿಶೇಷ ಸೂಚನೆ: ನೀವು ಹತ್ತು ಹಲವಾರು ಜ್ಯೋತಿಷ್ಯರ ಬಳಿ ಕೇಳಿಯೂ ಕೂಡ ನಿಮ್ಮ ಸಮಸ್ಯೆಗೆ ಪರಿಹಾರ ಕಾಣದೆ ನಿರಾಶರಾಗಿದ್ದರೆ ಒಮ್ಮೆ ಭೇಟಿಯಾಗಿ ಫೋನ್ ಮೂಲಕ ನಿಮ್ಮ ಭೇಟಿಯ ಸಮಯವನ್ನು ಖಚಿತಪಡಿಸಿಕೊಳ್ಳಿ.
ಸಂಪರ್ಕಿಸುವ ಸಮಯ ಬೆಳಿಗ್ಗೆ 9ರಿಂದ ರಾತ್ರಿ 8 ಗಂಟೆಯವರೆಗೆ. ಸಂಪರ್ಕಿಸುವ ವಿಳಾಸ: ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀಕಾಂತ್ ಜೋಶಿ, 2, ಗೋವಾ ಹೋಟೆಲ್ ಹತ್ತಿರ, ಬ್ರಹ್ಮಪುರ, ಗುಲ್ಬರ್ಗ. ಮೊಬೈಲ್ ಸಂಖ್ಯೆ 9980339485.